ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಲ್ಲೂರಹಳ್ಳಿ.
ಶಿವಕುಮಾರ್, ಎಂಟನೇ ತರಗತಿ, G S P S Mallanahalli.
ಸ ಆ, ಪ್ರಯೋಗದ ವಿಷಯ ವಾಯು, ನಮ್ಮ ಸುತ್ತಲ ಗಾಳಿ, ದಹನ ಮತ್ತು ಜ್ವಾಲೆ. ಬೇಕಾಗುವ ಸಾಮಗ್ರಿಗಳು: ವಿವಿಧ ಎತ್ತರಗಳ ಮೂರು ಮೇಣದ ಬತ್ತಿಗಳು, ಬೆಂಕಿ ಪೊಟ್ಟಣ, ಅಗಲ ಬಾಯಿಯ ಗಾಜಿನ ಜಾರ್. ಮೂರು ಮೇಣದ ಬತ್ತಿಗಳನ್ನು ಮುಚ್ಚುವಷ್ಟು ಎತ್ತರ ಮತ್ತು ಅಗಲವಾಗಿರಲಿ. ಸಿದ್ಧಪಡಿಸುವ ವಿಧಾನ: ಮೂರು ಮೇಣದ ಬತ್ತಿಗಳನ್ನು ಒಂದು ಸಮತಟ್ಟಾದ ಮೇಜು ಅಥವಾ ನೆಲದ ಮೇಲೆ ಇಡಿ. ಜಾರ್ನಿಂದ ಮೂರು ಮೇಣದ ಬತ್ತಿಗಳನ್ನು ಒಟ್ಟಿಗೆ ಮುಚ್ಚುವ ಹಾಗೆ ಮೇಣದ ಬತ್ತಿಯ ಮೇಣದ ಬತ್ತಿಗಳು ಸಾಕಷ್ಟು ಹತ್ತಿರದಲ್ಲಿರಲಿ. ಮೇಣದ ಬತ್ತಿಗಳನ್ನು ಹಚ್ಚಿ. ಎಚ್ಚರಿಕೆಯಿಂದ ನಿಧಾನವಾಗಿ ಎಚ್ಚರಿಕೆಯಿಂದ ನಿಧಾನವಾಗಿ ಗಾಜಿನ ಜಾರನ್ನು ಬೋರಲು ಹಾಕಿ. ನಿಧಾನವಾಗಿ. ಅಷ್ಟೇ ರಿಪೀಟ್. ಹಾಂ, ನೋಡಿ, ಹೌದಾ? ಸೊ ಮೇಣದ ಬತ್ತಿಗಳು ನಂದಿ ಹೋದ ಕ್ರಮಾಂಕವನ್ನು ಗಮನಿಸಿದ್ರಾ?
ಮಿಸ್.
ಗಾಜಿನ ಜಾರ್ ಒಳಗೆ ಹೊಗೆ ಮತ್ತು ನೀರಿನ ಹನಿಗಳು ಏಕೆ? ಹೊಗೆ ಇದೆಯಾ?
ಮಿಸ್ ಇದೆ.
ಹಾ, ಗಾಜಿನ ಜಾರನ್ನು ಮುಚ್ಚಿದ ಕೂಡಲೇ ಮೇಣದ ಬತ್ತಿಗಳು ನಂದಿ ಹೋಗುತ್ತವೆ. ನಂದಿ ಹೋದ್ವಲ್ವಾ?
ಮಿಸ್.
ಅತಿ ಎತ್ತರದ ಮೇಣದ ಬತ್ತಿ ಮೊದಲು. ಯಾವ್ದು ಮೊದಲು ನಂದಿ ಹೋಗಿದ್ದು?
ಎತ್ತರ.
ಫಸ್ಟ್ ಒನ್.
ಹ್ಞೂ ಮಿಸ್, ಫಸ್ಟ್ ಒನ್.
ಹಾ, ಹಾಗೂ ಅತಿ ಚಿಕ್ಕದಾದ ಮೇಣದ ಬತ್ತಿ ಕೊನೆ, ಹೌದಲ್ಲ?
ಲಾಸ್ಟ್.
ಲಾಸ್ಟಿಗೆ, ಸೆಕೆಂಡ್ ಅಲ್ಲ, ಲಾಸ್ಟ್.
ಅದು ಸೆಕೆಂಡ್ ನಡುವಿರೋದು.
ಹಾ, ಮೇಣದ ಬತ್ತಿಯ ಜ್ವಾಲೆಯು ದಹನಕ್ಕಾಗಿ ಗಾಳಿಯಲ್ಲಿರುವ ಆಮ್ಲಜನಕವನ್ನು ಬಳಸಿಕೊಳ್ಳುತ್ತದೆ ಮತ್ತು ಕಾರ್ಬನ್ ಡೈಆಕ್ಸೈಡ್ ಹಾಗೂ ನೀರಾವಿಯನ್ನು ಬಿಡುಗಡೆ ಮಾಡುತ್ತದೆ. ಗಾಜಿನ ಜಾರ್ ಇಂದ ಮುಚ್ಚಿದಾಗ ಮೇಣದ ಬತ್ತಿಗಳಿಗೆ ಲಭ್ಯವಿರುವ ಆಮ್ಲಜನಕದ ಪ್ರಮಾಣವು ಸೀಮಿತವಾಗಿರುತ್ತದೆ. ಇದಲ್ಲದೆ ಬಿಡುಗಡೆಯಾದ ಕಾರ್ಬನ್ ಡೈಆಕ್ಸೈಡ್ ಹಾಗೂ ನೀರಾವಿಯು ತಪ್ಪಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಕೊಠಡಿಯ ತಾಪಮಾನದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನಿಲವು ಆಮ್ಲಜನಕಕ್ಕಿಂತ ಸಾಂದ್ರವಾಗಿರುತ್ತದೆ ಮತ್ತು ಭಾರವಾಗಿರುತ್ತದೆ. ಆದರೆ ದಹನ ಕ್ರಿಯೆಯಿಂದ ಬಿಡುಗಡೆಯಾಗುವ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರ ನೀರಿನ ಆವಿಯು ಬಿಸಿಯಾಗಿರುತ್ತದೆ. ಆದ್ದರಿಂದ ಅವು ಕಡಿಮೆ ಸಾಂದ್ರತೆಯನ್ನು ಹೊಂದಿರುತ್ತವೆ ಮತ್ತು ಜಾರ್ನ ಮೇಲ್ಭಾಗಕ್ಕೆ ಮೇಲ್ಭಾಗದ ಕಡೆಗೆ ಚಲಿಸುತ್ತವೆ.